ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಒಂದು ಏನು ಫಿಲಮ್ ಬಗ್ಗೆ ಹೇಳೋಣ ಅಂತ ಬಂದಿರೋದು. ಸೊ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಡಾಲಿ ಧನಂಜಯ ಅವರು ಇತ್ತೀಚಿನ ದಿನಗಳಲ್ಲಿ ಮದುವೆ ಆದರು. ಸೊ ಅದೇ ರೀತಿ ಅವರೇ ಒಂದು ಪ್ರೊಡಕ್ಷನ್ ಮಾಡಿರುವಂತಹ ವಿದ್ಯಾಧಿಪತಿ ಅನ್ನುವಂತಹ ಸಿನಿಮಾ ನಾಳೆ ನಮ್ಮ ಅಂದರೆ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಇವತ್ತು ಪ್ರೀಮಿಯರ್ ಶೋಗೆ ನಾವು ಹೋಗಿದ್ದಾಗಿತ್ತು. ಸೊ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿಯೊಂದಿಗೆ ಫಿಲಮ್ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳ್ತಾ, ಸೊ ಅಲ್ಲಿ ಕೆಲವೊಂದೊಂದು ಗ್ಲಿಮ್ಸ್ನ ನಾವು ತಗೊಂಡು ಬಂದಿದ್ದುಂಟು. ಸೊ ಅದರಲ್ಲಿ ಡಾಲಿ ಡಾಲಿ ಧನಂಜಯ ಆಗಿರ್ಬೋದು, ಕಾರುಣ್ಯ, ಹಾಗೆ ಕಾರುಣ್ಯರವರು, ಹಾಗೆ ಅನು ಪ್ರಭಾಕರ್, ಹಾಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತುಂಬ ಹಂಬಲ್ ಪರ್ಸನ್. ಅವ್ರನ್ನೆಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಹಾಗೆ ತುಂಬ ಹತ್ರದಿಂದ ನೋಡಿದ್ರಿಂದ ಸೀರಿಯಸ್ಲಿ ತುಂಬ ಖುಷಿ ಆಯಿತು. ಈಗ ನೋಡ್ತಾ ಇರ್ಬೋದು ಡಾಲಿ ಧನಂಜಯ ಅವರು ಹತ್ರನೇ ಸಿಕ್ಕಿ, ಫೋಟೋಗಂತೂ ಸಿಗಲಿಲ್ಲ ನಮಗೆ, ಹತ್ರನೇ ಸಿಕ್ಕಿದ್ರು. ಸೊ ಓಕೆ, ಚೆನ್ನಾಗಿದೆ ಫಿಲಮು. ಸೊ ನೋಡ್ಕೊಂಬನ್ನಿ. ಫಿಲಮ್ ಇನ್ ಡೀಟೇಲ್ಸ್ ಬಂದು ನಾಳೆ ನಾನು ಹೇಳ್ತೀನಿ ಏನೇನಿದೆ ಸ್ಟೋರಿ ಅಂತ. ಸೊ ನೀವು ಹೋಗಿ ನೋಡಿ. ಹಾಗೆ ಡಾಲಿಯವರ ವೈಫು ಕೂಡ ನೋಡಿದ್ವಿ, ತುಂಬ ಹಂಬಲ್ ಪರ್ಸನ್ ಅವರೂ ಕೂಡ. ಸೊ ಪ್ರೇಮ್ ಅವರ ಮಗಳಾಗಿರ್ಬೋದು, ತುಂಬ ಸೆಲೆಬ್ರಿಟೀಸ್ ಬಂದಿದ್ದರು. ಪ್ರೇಮ್ ಅವರ ಮಗಳು, ಅವರ ವೈಫು, ಹಾಗೆ ಎಷ್ಟೊಂದು ಜನ ಆ್ಯಕ್ಟರ್ಸ್ಗಳು ಬಂದಿದ್ದಾರೆ. ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಕೂಡ ಅಷ್ಟೇ, ಅವರ ವೈಫು ತುಂಬ ನಾಚಿಕೆ ಪಟ್ಕೊಂಡು ಹೋಗ್ತಾಯಿದ್ರು. ಸೊ ಕರ್ಕೊಬಂದು ಮಾತಾಡ್ಸೋಕ್ಕೆ ಅಂತ ನಿಂತ್ಕೊತಾಯಿದ್ರು. ಹಾಗೆ ರಘು ಮುಖರ್ಜಿ ಅವರು, ಹಾಗೆ ಅನು ಪ್ರಭಾಕರ್ ಅವರು, ತುಂಬ ಜನ ಸೆಲೆಬ್ರಿಟೀಸ್ ಎಲ್ಲ ಇನ್ವೈಟ್ ಮಾಡಿದರು ಡಾಲಿ ಧನಂಜಯ ಅವರು. ಫೈನಲಿ ನಮಗೆ ಒಂದು ಲಾಸ್ಟ್ ಗ್ರೀಟಿಂಗ್ ಕಾರ್ಡ್ ಥರ ಕೊಟ್ಟರು. ಸೊ ಯಾರು ಪ್ರೀಮಿಯರ್ ಶೋಗೆ ಬು ಬಂದಿದ್ದರು, ಸೊ ಅವ್ರಿಗೆ ಒಂದು ಗ್ರೀಟಿಂಗ್ ಕಾರ್ಡ್ ಥರ ಕೊಟ್ಟಿದ್ದರು. ಸೊ ಅದನ್ನು ನೋಡಿ ನಮಗಂತೂ ತುಂಬ ಖುಷಿಯಾಗಿತ್ತು. ಸೊ ಫೈನಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿ ಕೂಡ ನಮಗೆ ತುಂಬ ಖುಷಿಯಾಯಿತು. ತುಂಬ ದಿನದ ಕನಸಿ.